ಹಿಂದೂ ಧರ್ಮದಲ್ಲಿ ಕಾರ್ತಿಕ ಮಾಸವು ಶ್ರೇಷ್ಠ ಮಾಸ ಎಂದು ಪರಿಗಣಿಸಲ್ಪಡುತ್ತದೆ. ಹಿಂದೂ ಧರ್ಮದ ನಂಬಿಕೆಯ ಪ್ರಕಾರ ಕಾರ್ತಿಕ ಮಾಸದಲ್ಲಿ ವಿಷ್ಣು ದೇವನು ಯೋಗ ನಿದ್ರೆಯಿಂದ ಎದ್ದು ಬ್ರಹ್ಮಾಂಡದ ಕಾರ್ಯವನ್ನು ಮರಳಿ ಪಡೆದುಕೊಳ್ಳುತ್ತಾನೆ. ಹಾಗಿದ್ದರೆ ಈ ಕಾರ್ತಿಕ ಮಾಸದಲ್ಲಿ ಬರುವ ಹಬ್ಬಗಳ್ಯಾವುದು ಎನ್ನುವುದನ್ನು ನೋಡೋಣ. ಅಕ್ಟೋಬರ್ ಇಪ್ಪತ್ತೈದು ನಾಗ ಚತುರ್ಥಿ. ಸಂತಾನ ಸಮಸ್ಯೆಗಳಿರುವವರು ಈ ದಿನದಂದು ಪೂಜೆ ಮಾಡಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಅಕ್ಟೋಬರ್ ಇಪ್ಪತ್ತಾರು ಕಾರ್ತಿಕ ಪಂಚಮಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಐದನೇ ದಿನ. ಈ ದಿನದ ಪೂಜೆಗಳು ಲಾಭ ಮತ್ತು ಸೌಭಾಗ್ಯವನ್ನು ತರುತ್ತದೆ ಎಂಬ ನಂಬಿಕೆಯಿದೆ. ನವೆಂಬರ್ ಒಂದು ಉತ್ಥಾನ ಏಕಾದಶಿ. ವಿಷ್ಣುವು ಯೋಗ ನಿದ್ದೆಯಿಂದ ಎದ್ದು ಗರುಡ ವಾಹನದ ಮೇಲೆ ದರ್ಶನ ನೀಡುವ ಶ್ರೇಷ್ಠ ದಿನವಾಗಿದೆ. ಉಪವಾಸ, ಭಜನೆ, ಪೂಜೆ ಮತ್ತು ಮನೆ ಹತ್ತಿರದ ದೇಗುಲಗಳ ದರ್ಶನ ಪಡೆಯಿರಿ. ನವೆಂಬರ್ ಎರಡು ಕ್ಷೀರಾಬ್ದಿ ದ್ವಾದಶಿ. ಈ ದಿನ ತುಳಸಿದೇವಿಗೆ ಹಾಗೂ ವಿಷ್ಣು ಮೂರ್ತಿಗೆ ಪೂಜೆ ಮಾಡುವ ದಿನ. ವಿಶೇಷವಾಗಿ ತುಳಸಿ ಗಿಡವನ್ನು ಅಲಂಕರಿಸಿ ವಿಷ್ಣುವಿನೊಂದಿಗೆ ವಿವಾಹ ಮಾಡಲಾಗುತ್ತದೆ. ನವೆಂಬರ್ ಐದು ಕಾರ್ತಿಕ ಹುಣ್ಣಿಮೆ. ಈ ದಿನದಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು, ದಾನ ಧರ್ಮ ಮಾಡುವುದು ಮತ್ತು ದೀಪದಾನ ಮಾಡುವುದು ಅತ್ಯಂತ ಪುಣ್ಯಕರವೆಂದು ಪರಿಗಣಿಸಲಾಗಿದೆ. ನವೆಂಬರ್ ಇಪ್ಪತ್ತೊಂದು ಪೊಲೀಸ್ ವರ್ಗ ಅಥವಾ ಪೋಲಿ ಪಾಡ್ಯಮಿ. ಈ ದಿನದಂದು ಬೆಳಗುವ ದೀಪಗಳು ಹಾಗೂ ಸಲ್ಲಿಸುವ ಪೂಜೆ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರುತ್ತದೆ ಎಂದು ನಂಬಲಾಗುತ್ತದೆ.